ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮೊಳಕೆ ಒಡೆಸಿದ ಮಡಕೆ ಕಾಳು ಪಲ್ಯನ ಖಾರ ಖಾರವಾಗಿ ರುಚಿ ರುಚಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ನೋಡಿರಿ. ಮೊಳಕೆ ಒಡೆದಂಥ ಮಡಕೆ ಕಾಳು ಒಂದು ಬೌಲ್ ಇಟ್ಕೊಂಡೇನಿ. ಈಗ ಇದನ್ನು ಒಗ್ಗರಣೆ ಹಾಕೊಂಡು ಬರ್ರಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡೋದು ಅಂತ ಕೇಳಿದ್ರಿ, ತೋರ್ಸನ್ನ ಹಿಂದಿನ ವಿಡಿಯೋದಾಗ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪಲ್ಯಗಳು ಟೇಸ್ಟಿಯಾಗಿ ಬರೋದು ನೋಡಿರಿ. ಒಂದು ಕುಕ್ಕರ್ ಇಟ್ಕೊಂಡೇನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಕಾಳು ಪಲ್ಯಕ್ಕೆ ಎಣ್ಣೆ ಈರುಳ್ಳಿ ಜಾಸ್ತಿ ಬೇಕು ನೋಡಿರಿ. ಒಂದು ನಾಲ್ಕೇ ಕಾಳು ಸಾಸಿವೆ ಹಾಕೋನು. ಸಾಸಿವೆ ಚಟಗುಡ್ಲಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕೋನು. ಮೀಡಿಯಮ್ ಸೈಜಿನ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡೈತೆ ಹಾಕೋನು. ಈ ಕಾಳು ಪಲ್ಯ ಖಾರ ಖಾರವಾಗಿರ್ಬೇಕ್ರಿ, ಭಾಳ ರುಚಿ ಬರ್ತೈತಿ. ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೇವಿ, ಇಲ್ಲೇ ಹಾಕೋನು. ಇದನ್ನು ಹಾಕಿದ್ರೆ ಪಲ್ಯ ಟೇಸ್ಟಾಗಿ ಬರೋದು. ಈ ಹಸಿ ಸ್ಮೆಲ್ ಹೋಗಿ ಸ್ಮೂತಾಗಿ ಈರುಳ್ಳಿ ಮೇಲಿ ಟೊಮೆಟೊ ಹಾಕೋನು. ಒಂದು ಚಿಕ್ಕ ಟೊಮೆಟೊ ಹಾಕೇನಿ, ಅದು ಭಾಳ ರುಚಿ ಕೊಡ್ತೈತಿ. ಈಗ ಮಡ್ಕೆ ಕಾಳು ಹಾಕೋನು, ಹಾಕಿ ಮಿಕ್ಸ್ ಮಾಡೋನು. ಮಡ್ಕೆ ಕಾಳು ಹಾಕಿ ಮಿಕ್ಸ್ ಮಾಡೋಣ ಚೆಂದಾಗಿ. ಉಳಿದ ಪದಾರ್ಥಗಳನ್ನು ಈಗ ಇದಕ್ಕೆ ಹಾಕೋಣ. ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗುರಳ್ಳು ಪುಡಿ ಚೆಂದಾಗಿ ಮಿಕ್ಸ್ ಮಾಡಿ ಅವು ಬೇಯಕ್ಕೆ ಎಷ್ಟು ಬೇಕಷ್ಟೇ ನೀರನ್ನು ಹಾಕಿ ಮೀಡಿಯಮ್ ಉರಿ ಇಟ್ಕೊಂಡು ಐದು ನಿಮಿಷ ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಬಿಟ್ರೆ ನಮ್ಮ ಖಾರ ಖಾರ ಆದಂಥ ಪೌಷ್ಟಿಕಾಂಶ ಹೊಂದಿದಂಥ ದ್ವಿದಳ ಧಾನ್ಯ ಮಡ್ಕೆ ಕಾಳು ಪಲ್ಯ ರೆಡಿ. ನೋಡಿರಿ ಏನು ಸೂಪರಾಗಿ ಬಂದೈತಿ.
ಈಗ ಇದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ತಾವ್ರಿ. ಒಂದೇ ಒಂದು ರೊಟ್ಟಿ ಬೇಯಿಸಿ ತೋರ್ಸೇವಿ ನಿಮಗೆ. ಈ ಕಾಳು ಪಲ್ಯಕ್ಕೆ ಯಾವಾಗಲೂ ಜೋಳದ ರೊಟ್ಟಿನೇ ಕಾಂಬಿನೇಷನ್ನು. ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಕಾಳು ಪಲ್ಯಗಳು ಇಷ್ಟ. ಜೋಳದ ರೊಟ್ಟಿ ಇಲ್ಲಂದ್ರೆ ಊಟನೇ ಇಲ್ಲ. ಒಂದು ತರಕಾರಿ ಪಲ್ಯ, ಒಂದು ಕಾಳು ಪಲ್ಯ ಯಾವಾಗಲೂ ಜೊತೆಯಾಗಿ ಮಾಡ್ತಾರೆ. ಖಾರ ಖಾರವಾಗಿರ್ತೈತಿ ನೋಡಿರಿ. ನೀರು ಹಚ್ಚಿನ ತಿರುಗಿಸಿ ಹಾಕನೀಗ. ಒಂದು ರೊಟ್ಟಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಲ್ಲ ದ್ವಿದಳ ಧಾನ್ಯಗಳನ್ನು ಬಳಸಬೇಕು, ಪೌಷ್ಟಿಕಾಂಶ ಹೊಂದಿರ್ತೈತಿ. ನಡು ನಡು ಒಂದೊಂದು ಕಾಳು ಪಲ್ಯಗಳನ್ನು ಮಾಡ್ಕೋಬೇಕು. ನೋಡ್ರಿ, ಈಗ ರೊಟ್ಟಿ ಬೇಯ್ತು, ಪ್ಲೇಟಿಗೆ ಹಾಕ್ತೀನಿ. ಇದರ ಮೇಲೆ ಈಗ ಮಾಡಿದಂಥ ಮಡಿಕೆ ಕಾಳು ಪಲ್ಯನ ಹಚ್ಕೊಂಡು ಬಿಸಿ ಬಿಸಿ ರೊಟ್ಟಿನ ತಿಂದ್ರೆ ಏನು ಹೇಳಿರಿ. ನೀವು ಬರ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಡಿಕೆ ಕಾಳು ಪಲ್ಯ ತಿನ್ನೋಣ ಬರ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.